Hello friends, hi, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಯೂಟ್ಯೂಬಲ್ಲಿ ತಮ್ ಲೈನ್, ಈ ಯುಟ್ಯೂಬ್ ತಂಬ್ ಲೈನ್ ಇರುತ್ತಲ್ಲ, ಯುಟ್ಯೂಬ್ ತಂಬ್ ಲೈನ್ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಎರಡು ನಿಮಿಷ ನಾನು ವೀಡಿಯೋಲಿ ತೋರಿಸ್ಕೊಡ್ತೀನಿ, ಹಂಗೆ ವಿಡಿಯೋನ ಫುಲ್ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಮತ್ತು ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಲೈಕ್ ಮಾಡಿ ದಯವಿಟ್ಟು. ಹಲೋ ಫ್ರೆಂಡ್ಸ್, ಹಾಯ್, ಎಲ್ಲರಿಗೂ ನಮಸ್ಕಾರ. ಅದೇ ನಿಮ್ಗೆ ಹೇಳಿದ್ನಲ್ವ, inshot ಆ್ಯಪಲ್ಲಿ ಈಗ ನಾವು ಏನು ತೋರ್ಸೋಕೆ ಹೋಗ್ತಾ ಇದ್ದೀನಿ ಅಂದರೆ, ನೀವು ಯುಟ್ಯೂಬ್ ತಂಬ್ ಲೈನ್ನ ಹೇಗೆ ರೆಡಿ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಜಸ್ಟ್ ನಿಮ್ಮ ಮೊಬೈಲಲ್ಲಿ inshot app ಇದ್ದರೆ ಓಪನ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆದ ತಕ್ಷಣ ಈ ಥರ ಬರುತ್ತೆ. ನಿಮ್ಮ ಮುಂದೆ ಫೋಟೋಸ್ ಅಂತ ಒಂದು ಈ ರೌಂಡ್ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಡಿ. ಈ ಥರ ಕ್ಲಿಕ್ ಮಾಡಿ ನ ನೀವು ಅಂತ ಬರುತ್ತೆ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಯಾವ ಥರ ಫೋಟೋ ಹೇಗೆ ಎಡಿಟ್ ಮಾಡಬೇಕು ಅಂತ ಕೇಳುತ್ತೆ. ಬಟ್ ನಿಮಗೆ ತಂಬ್ಲೈನ್ ರೆಡಿ ಮಾಡಬೇಕಲ್ವ, ಜಸ್ಟ್ ಈ ಯೂಟ್ಯೂಬ್ ಅನ್ನೋದೊಂದು ತೊಗೊಳ್ಳಿ, ಆಯಿತಾ. ಇದಾದಮೇಲೆ ನಿಮಗೆ ಇಲ್ಲಿ ನೋಡಿ, ಹಿಂಗೆ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ ಪಿ ಐ ಪಿ ಅಂತ ಕಾಣಿಸ್ತಾ ಇದೆ, ಇದು ಕ್ಲಿಕ್ ಮಾಡಿ. ಆಮೇಲೆ ನೀವು ಒಂದು ಫೋಟೋ ಸೆಲೆಕ್ಟ್ ಮಾಡಬೇಕು. ಯಾವುದಪ್ಪ ಅಂದರೆ ಕ್ರಾಪ್ ಮಾಡಿರೋ ಫೋಟೋಸ್ ಆಗಿರ್ಬೋದು, ಅಥವಾ ನಿಮ್ಗೆ ಯಾವ್ದು ಬೇಕೋ ಆ ಥರ ಆ ಥರ. ಇಲ್ಲಿ ನೋಡಿ, ನಾನು ಕ್ರಾಪ್ ಮಾಡಿಕ್ಕಿದ್ದೀನಿ. ಈ ಫೋಟೋ ಟಚ್ ಮಾಡ್ಕೊಳ್ಳಿ ನೋಡಿ, ಈ ಥರ ಇದನ್ನು ಈ ಥರ ತಂದು ಎಡಿಟ್ ಮಾಡಿಕೊಂಡು ನೆಕ್ಸ್ಟ್ ನಿಮಗೆ ಇಲ್ಲಿ ಎಡಿಟ್ ಅಂತ ಇರುತ್ತೆ, ಇಲ್ಲಿ ಎಷ್ಟು ಬೇಕೋ ಅಷ್ಟು ಇದು ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ನೆಕ್ಸ್ಟು ಇದ್ರ ಮೇಲೆಲ್ಲ ಬರಿಬೇಕಲ್ವ, ಆವಾಗ ಇದು ಬರುತ್ತೆ ನೋಡಿ. ನಿಮಗೆ ಸ್ಕ್ರಾಲ್ ಮಾಡ್ಕೊಳ್ಳಿ, ಟೆಕ್ಸ್ ಅಂತ ಇರುತ್ತಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಾಗಿರೋ ಆಪ್ಷನ್ನು ಈ ಥರ ತಮ್ಮ ಲೈನ್ ಲೈನ್ಸ್ ಎಲ್ಲ ಬರೆದ್ಬಿಟ್ಟು ನೆಕ್ಸ್ಟು ಇಲ್ಲಿ ಕಲರ್ಸ್ ಅಂತ ಇರುತ್ತೆ, ಇದರಲ್ಲಿ ಹೋಗಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಇಷ್ಟೇ ಫ್ರೆಂಡ್ಸ್, ಈಸಿ ಸಿಂಪಲ್ ಟ್ರಿಕ್ಸ್. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನೂ ಕ್ವಾಲಿಟಿಯಾಗಿ ಬೇರೆ ಥರ ವಿಡಿಯೋ ನಿಮಗೆ ತೋರಿಸ್ಕೊಡ್ತೀನಿ. Thank you so much.